ಇರುವುದು ಒಂದು ಪುಣ್ಯ. ಯಾಕಂದ್ರೆ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರು ಅಶ್ವಿನ್ ಭೋಸ್ಲೆ ಅವರು ಗುರುಗಳ ಆಶೀರ್ವಾದ ಪಡೆದಿದ್ದಾರೆ. ಸರ್, ತಮ್ಮ ಮಾತುಗಳು ಕೂಡ ಚೆನ್ನಾಗಿತ್ತು. ಮೇಲೆ ಮೇಲೆ ಶ್ರೀಮತಿ ಬರ್ಲಿ, ತಾವು ಅಧ್ಯಕ್ಷತೆ ಆಗಿ ಈ ಕಾರ್ಯ ಮಾಡ್ತಾ ಇದ್ದಾರೆ. ನಿಮಗೆ ಜೋರಾದ ಚಪ್ಪಾಳೆ. ನಾವು ಪ್ರಾರಂಭ ಅರ್ಧ ಗಂಟೆ ರಾಜು ದುಬ್ರೆ ನಾವು ಆಡುವಾಗ ಬರೀ 8 ಮಂದಿ ಇದ್ರು, ನಾವು ಗಂಟೆ ಇಟ್ಕೊಂಡು ಕೂತಿದ್ದೆ. ಆದ್ರೆ ಬದುಕಿಗೆ ವಚನ ಸಾಹಿತ್ಯದ ಗಂಟನ್ನು ನಮ್ಮ ಗುರುಗಳ ಅಪ್ಪಾಜಿಗಳ ಲಿಂಗವಾಣಿಯಿಂದ ಕೇಳಬೇಕಂದ್ರೆ ನೀವೆಲ್ಲ ಕರ್ದಂಟಿದ್ದಂಗಿರ್ಬೇಕು. ಜೋರಾದ ಚಪ್ಪಾಳೆ ತರಬೇಕು. ನೀವು ಒಂಟು ಒಂಟು ಬರಬೇಡಿ, ಜೋಡಿ ಜೋಡಿ ಬರ್ರಿ. ಹುಟ್ಟಿದಾಗ ಒಂಟು, ಹೋಗುವಾಗ ಒಂಟು, ಇದು ಭಕ್ತಿಯ ನಂಟು. ಅಪ್ಪವರ ಪ್ರವಚನ ಕೇಳಿದರು ಅದು ಕರದಂಟಿದ್ದಂಗೆ. ಜೋರಾದ ಚಪ್ಪಾಳೆ. ಈ ವರ್ಷದ ಪ್ರವಚನ ಅಂದ್ರೆ ಅಪ್ಪರ ತಾರೀಕು 25, ಇಸ್ವಿ ಕೂಡ 25, ತಿಂಗಳು 7, ಜುಲೈ 7, 2 5 ಕೂಡಿಸರ 7. ಅದಕ್ಕೆ ನಾವು 7 ಜೋರಾದ ಚಪ್ಪಾಳೆ ತರಬೇಕು.
ಆ ಹುಡುಗರು
ನಮ್ಮ ಗುರುಬಸವ ಪಟ್ಟದೇವರು ಹೇಳಿದ್ರು ಏಳರ ಬಗ್ಗೆ.
ಇಬ್ರು
ಸಪ್ತ ಸೂತ್ರ 7, ಕಳಬೇಡ ಕೊಲ್ಲಬೇಡ ಹೇಳಿದ ಗುರುಗಳು.
ಆ ಹುಡುಗರು
ಸಪ್ತ ಸಾಗರ 7, ಸಂಗೀತದಾಗ ಸಪ್ತ ಸ್ವರ 7, ಮತ್ತೆ ಬಸವಣ್ಣನ ವಚನ ಸಪ್ತ ಸೂತ್ರ.
ಆ ಹುಡುಗರಿಗೆ ಇಬ್ಬರು ಇತ್ತನ್ರಿ.
ಇದು ಗುರುವಿನ ನೇತ್ರ, ವಚನ ಸಾಹಿತ್ಯ ಶಾಸ್ತ್ರ.
ಹ್ಞೂ, ಮತ್ತೆ ಹಸಿರು.
ನಮ್ಮದು ಬರೀ ಪಾತ್ರ, ಒಂದು ತಿಂಗಳು ಜಾತ್ರೆ ಜಾತ್ರೆ. ನಿಮ್ಗೆ ಯಾವ ಮಾತ್ರ ತೊಳಕ್ಕಾಗಲ್ಲ. ಯಾವಾಗ ಅದಾಸಿನ ಬೇಡ, ಕ್ರೋಸಿನ್ ಬೇಡ, ಮೆಡಿಸಿನ್. ಸಾಯಂಕಾಲ ಇಷ್ಟು ವಾಕಿಂಗು, ಒಳ್ಳೆ ಟಾಕಿಂಗು, ಸಾಯಂಕಾಲ ಪ್ಯಾಕಿಂಗ್. ಇಷ್ಟು ಆನಂದವಾದ ಜೀವನ ಕಳಿಬೇಕಾದ್ರೆ ನಾವು ನಿಮ್ಮ ಜೊತೆಗೆ, ನೀವು ಅಪ್ಪಾಜಿ ಜೊತೆಗೆ ಜೋರಾದ ಚಪ್ಪಾಳೆ ತಗೋತಾ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಗುಂಡಪ್ಪ ಸರ್ ಸೇವೆ ಸಮರ್ಪಣೆಗೆ ಇವತ್ತಿನ ಈ ಕಾರ್ಯಕ್ರಮ ಮಂಗಲ ಆಗ್ತದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನ ಹೃದಯದಲ್ಲಿ ಸ್ಮರಿಸಿಕೊಂಡು, ಧರ್ಮಗುರು ಮಂತ್ರಪುರುಷ ಬಸವಣ್ಣನ ಹೃದಯದಲ್ಲಿ ಸ್ಮರಿಸಿಕೊಂಡು, 779 ಗಣಗಳು ಲಕ್ಷ 96 ಜಂಗಮನ್ನು ಸ್ಮರಿಸಿಕೊಂಡು, ಈ ಪವಿತ್ರ ಶ್ರಾವಣ ಮಾಸದ ನಿಮಿತ್ತವಾಗಿ ಪರಮ ಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರು ಒಂದು ತಿಂಗಳ ಪ್ರವಚನದ ಇಂದು ವೇದಿಕೆ ಮೇಲೆ ಪರಮ ಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರ ಶ್ರೀಚರಣಕ್ಕೆ ನನ್ನ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗಾಗಲೇ ಗುರುಬಸವ ಪಟ್ಟದೇವರು ಕೆಲವು ಮಾತುಗಳನ್ನಾಡಿ ಅವರು ಬೇರೆ ಒಂದು ಕಾರ್ಯಕ್ಕೆ ಹೋಗಿದ್ದಾರೆ, ಅವರಿಗೂ ಕೂಡ ಈ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಶರಣ ಬಂಧುಗಳಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ತಾಯಿಯಂದಿರು ಹಾಗೂ ಅಣ್ಣ ತಮ್ಮಂದಿರು, ಮುದ್ದು ಮಕ್ಕಳ ತಮ್ಮೆಲ್ಲರ ಶ್ರೀಚರಣಕ್ಕೆ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳು. ಈಗ ಪೂಜ್ಯರು ಈಗಾಗಲೇ ಮಾತನಾಡಿದ್ದಾರೆ, ನಾವು ಮಾತಾಡೋದಿಲ್ಲ. ಶರಣ ಸಮರ್ಪಣೆಯನ್ನ ಜೊತೆಗೆ ನನಗೆ ಒಂದು ಸೇವೆ ಮಾಡಲು ಅವಕಾಶ ಕೊಟ್ಟಿದ್ದಾರೆ ಪೂಜ್ಯರು. ನಿಮ್ಮೆಲ್ಲರ ಒಂದು ಸೇವೆ ಮಾಡೋದು ನನ್ನ ಭಾಗ್ಯ ಅಂತ ಗುರುಬಸವ ಪಟ್ಟದವರು ಹೇಳಿದ ಹಾಗೆ ಭಾಲ್ಕಿ ಜನರ ಭಾಗ್ಯ, ಪರಮ ಪೂಜ್ಯರ ಆಶೀರ್ವಾದದಲ್ಲಿ ನಾವು ಬದುಕಿದ್ದೀವಲ್ಲ, ಇಂಥ ಭಾಗ್ಯ ಇಡೀ ಜಿಲ್ಲೆಯಲ್ಲಿ ನಮ್ಮ ಇಡೀ ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮಗಳು ಎಲ್ಲೂ ನಡೆದಿಲ್ಲ ಬಹುಶಃ. ತಿಂಗಳಿನಲ್ಲಿ ಎರಡೆರಡು ಕಾರ್ಯಕ್ರಮಗಳು, ಶ್ರಾವಣ ಮಾಸ, ಇಂಥ ಒಂದು ಪೂಜ್ಯರ ಒಂದು ಒಡನಾಟದಲ್ಲಿ ನಾವು ಬದುಕಿದ್ದೀವಲ್ಲ, ನಮ್ಮೆಲ್ಲರ ಭಾಗ್ಯ. ಹಾಗಾಗಿ ಇದು ಸೇವೆ ಸಿಗ್ಬೇಕು ಅಂತಂದ್ರೆ ಅದನ್ನು ಒಂದು ಪುಣ್ಯ ಅಂತ, ನಿಮ್ಮೆಲ್ಲರ ಒಂದು ದರ್ಶನ ಸಿಗ್ಬೇಕು, ನಿಮ್ಮೆಲ್ಲರ ಶ್ರೀ ಚರಣಕ್ಕೆ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಹಾಗೆ ಪರಮ ಪೂಜ್ಯರು ತಮ್ಮ 75 ವರ್ಷ ಪೂರೈಸಿ ಸುಮಾರು 45 ವರ್ಷದಿಂದ ಪ್ರವಚನ ಇಲ್ಲಿ ಮಾಡ್ತಾ ಇದ್ದಾರೆ. ತಾಯಂದ್ರಲ್ಲಿ ಅಣ್ಣ ತಮ್ಮಂದರಲ್ಲಿ ಮತ್ತೊಂದು ವಿನಂತಿ ಮಾಡ್ತೇನೆ. ಆ ಪ್ರವಚನ ಪರಮ ಪೂಜ್ಯರು ಹೇಳ್ತಾ ಇದ್ದಾರೆ, ಆದ್ರೆ ಕೇಳೋರು ಎಷ್ಟು ನಮ್ಮ ಪುಣ್ಯ ಅಂದ್ರೆ ಅದು ನಾವು ಪುಣ್ಯ ಮಾಡಿದಂತ ಸಿಗ್ತದೆ. ಹಾಗಾಗಿ ಪರಮ ಪೂಜ್ಯರು ಪದೇ ಪದೇ ನಮ್ಮ ಮಕ್ಕಳು ಹೇಗಿರ್ಲಿ ಅಂದ್ರೆ ಒಳ್ಳೆಯವರಾಗ್ಲಿ, ಒಳ್ಳೆಯವರಾಗ್ಲಿ, ಒಳ್ಳೆಯವರಾಗ್ಲಿ ಅಂತ ನಮ್ಮ ತಾಯಿ ತಂದೆ ಹೆಂಗೆ ಬಯಸ್ತೇವಲ್ಲ, ಪರಮ ಪೂಜ್ಯರ ವರ್ಷ ಮೇಲೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ಕೊಂತ ಈ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಇಡೀ ಕರ್ನಾಟಕದಿಂದ ಯಾವ ಮಠಾಧೀಶರು ಒಂದೇ ಜಾಗದಾಗ ಕೂತ್ಕೊಂಡು ಪ್ರವಚನ ಯಾರು ಮಾಡಲ್ಲ, ಯಾರು ಮಾಡೋದಿಲ್ಲ. ಅದು ಬಹಳಷ್ಟು ಹೊರಗಡೆ ಹೋಗಿ ಪ್ರವಚನ ಮಾಡ್ತಾರೆ, ವಿನ ಒಂದೇ ಸ್ಥಳದಲ್ಲಿ ಕೂತ್ಕೊಂಡು ಪ್ರವಚನ ಮಾಡಿದವರು ಯಾರಾದ್ರೂ ಇದ್ರೆ ನಮ್ಮ ಬಸವಲಿಂಗ ಪಟ್ಟದೇವರಪ್ಪ ಅವರು. ಹಾಗಾಗಿ ತಾಯಂದ್ರೆ ಮತ್ತೊಮ್ಮೆ ಹೇಳ್ತೀನಿ ವಿನಂತಿ, ಯಾರೂ ತಪ್ಪಬಾರದು, ಯಾರೂ ಏನಾದ್ರು ತಪ್ಪಬಾರದು. ಯಾಕಂದ್ರೆ ನಮ್ಮ ಮೈ ಕೈ ಹೊಲಸಾದ್ಮೇಲೆ ನಾವು ನದಿಗೆ ಹೋಗಿ ಕೈ ತೊಳ್ಕೊಬೇಕಾಗ್ತದೆ ವಿನ ನದಿ ನಮ್ಮ ಕಡೆ ಬರೋದಿಲ್ಲ. ಹಾಗಾಗಿ ನಮ್ದು ಒಂದು ಜೀವನದ ಒಂದು ನಾವು ಸಂಸಾರದಲ್ಲಿ ಏನು ಒದ್ದಾಡಿ ಒದ್ದಾಡಿ ಒಂದು ತಾಪತ್ರ ಕೂಡಿದ ಒಂದು ತಿಂಗಳು ಮಾತ್ರ ಈ ಕಾಲಾವಕಾಶವನ್ನು ತೆಗೆದುಕೊಂಡು ಪರಮ ಪೂಜ್ಯರ ವಾಣಿಯನ್ನು ಕೇಳಿ ನಾವು ಪವಿತ್ರ ಆಗೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊತೇನೆ. ಹಾಗಾಗಿ ನಾನು ಮಾತು ಜಾಸ್ತಿ ಆಡೋದಿಲ್ಲ, ಅದಕ್ಕೆ ಮಾತಾಡೋಕೆ ಹೋದ್ರೆ ಮತ್ತೆ ಸಮಯ ಬಹಳ ಆಗ್ತದೆ. ಮತ್ತೆ ನಾವು ಸಮಯ ಸಿಕ್ಕಾಗ ಅಪ್ಪವ್ರು ಬರ್ಲಿಕ್ಕೆ ಲೇಟ್ ಆದಾಗ ನಾವು ಈ ವಚನ ಚಿಂತನವನ್ನ ಮಾಡ್ಕೊಂತ ಹೋಗೋಣ. ಮತ್ತೊಂದು ನಮಗೆ ವಿಶೇಷವಾಗಿ ನಗೆ ಮಾಡಿ ತಂದೆ ಅಂತ ಅಪ್ಪ ಅವ್ರು ಹೇಳಿದಾಗೆ ನಾವು ನಗಬೇಕು ಅಂತ ಹೇಳಿ ಇವತ್ತು ಜನ ದುಡ್ಡು ಕೊಟ್ಟು ನಗಲಿಕ್ಕೆ ಹೋಗ್ತಾರೆ ಕ್ಲಾಸಿಗೆ. ಅವರಿಗೆ ಮತ್ತೊಂದು ವಿನಂತಿ ಮಾಡ್ತೇನೆ ನಿಮ್ಗೆ, ನಿಮ್ಮ ಪಕ್ಕದವ್ರಿಗೂ ಹೇಳಿ ಅಕ್ಕಪಕ್ಕದವ್ರಿಗೆ ಕರ್ಕೊಂಡು ಬಂದು ನಗದಂದ್ರೆ ಎಲ್ಲಕ್ಕಿಂತ ದೊಡ್ಡ ಟಾನಿಕ್ ರೀ ಜೀವನದಾಗ. ನೀವು ಬೇರೆ ಏನೋ ಔಷಧಿ ತಗೊಳ್ಳೋದು ಬೇಕಾಗಿಲ್ಲ, ನೀವು ಬರೀ ನಕ್ಕರೆ ಒಂದು ಚಪ್ಪಾಳೆ ತಟ್ಟಿದ್ರೆ ಸಾಕು, ನಿಮ್ಗೆಲ್ಲ ಉಳಿದಂತ ರೋಗಗಳೆಲ್ಲ ಹೋಗ್ಬಿಡ್ತಾವೆ. ಅಂತ ಒಂದು ನಗೆ ಮಾಡಿ ತಂದೆ ಅದನ್ನೇ ಕೆಲಸ ಮಾಡ್ತಿದ್ರು. ಅಂತ ಒಂದು ಪುಣ್ಯ ನಮ್ಮನವರು ಸಿಕ್ಕಾರ ಒಂದು ತಿಂಗಳು ಫ್ರೀ. ಮತ್ತೆ ದುಡ್ಡು ಕೊಡೋದು ಬೇಕಾಗಿಲ್ಲ, ನಾವು ಎಲ್ಲಿ ಕ್ಲಾಸಿಗೆ ಹೋಗೋದು ಬೇಕಾಗಿಲ್ಲ, ಕಷ್ಟಪಡೋದು. ಇದೆಲ್ಲ ಇದೇ ಸ್ಥಳದಲ್ಲಿ ಕೂತ್ಕೊಂಡು ನಕ್ಕೊಂತ ಒಂದು ಕಡೆ ಜ್ಞಾನಾಮೃತವನ್ನ ಒಂದು ಹೃದಯವನ್ನ ತುಂಬಿಕೊಂಡು ಮತ್ತು ನಮ್ಮ ನಗೆ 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 ನಕ್ಕೊಂತ ನಮ್ಮ ಇದ್ದ ರೋಗಗಳೆಲ್ಲ ದೂರ ಮಾಡ್ಕೊಳ್ಳೋಣ ಅಂತ ಒಂದು ಅವಕಾಶ ಗುರುಗಳು ಕಲ್ಪಿಸ್ಕೊಟ್ಟಾರಲ್ಲ. ಹಾಗಾಗಿ ನಾವು ನೀವೆಲ್ಲ ಈಗೇನು ಬೀಜ ತೆನೆಯಾಗಿ ನಾವು ಬಂದಿದ್ದೇವಲ್ಲ, ಮತ್ತೆ ಈ ಬೀಜ ತೆನೆಗಳನ್ನ ಹೆಚ್ಚಿಗೆ ಹಾಕ್ಬೇಕು. ನಾಳೆ ನಾಳೆ ಮತ್ತೆ ಕೆಲವು ಕೆಲವು ಜನ ಜಾಸ್ತಿ ಸೇರಿಕೊಂಡು ನಮ್ಮ ಜೀವನವನ್ನು ಪಾವನ ಮಾಡ್ಕೋಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಪರಮ ಪೂಜ್ಯರಿಗೂ ತಮ್ಮೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.
ನಾನು ಹುಕ್ಕೇರಿಗೆ ಹೋಗಿದ್ದೆ, ನಮ್ಮ ಕಪೂರ್ ಶರಣರ ಜೊತೆಗಿದ್ರು. ಆ ಮಿಲತ್ ಮಾಡಿದಾಗ ಶ್ರವಣಮಾಸ ಪ್ರವಚನ ಇದೆ. ಬರೀ 10 ಮಂದಿ ಹೆಣ್ಮಕ್ಳು ತಾಯಂದಿರಿದ್ರು. ಆ 10 ಮಂದಿ ಹಿಡ್ಕೊಂಡೆ ಪ್ರವಚನ ಒಂದು ತಿಂಗಳು ಪ್ರಾರಂಭ ಆದೆವು. ನಾವು ಮಾಧವಪುರ ಮನೆಗಿದ್ದಾಗ ಆ ಬಡಾವಣೆಯೆಲ್ಲ ಕವರ್ ಮಾಡಿದೆವು.